ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಬೆಳಗಾವಿ ನಗರದಲ್ಲಿರುವ ಫಾತಿಮಾ ಕ್ಯಾಥೆಡ್ರಲ್ ಚರ್ಚನ್ನು ನೋಡ್ಕೊಂಡು ಬರೋಣ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ಫಾತಿಮಾ ಕ್ಯಾಥೆಡ್ರಲ್ ಚರ್ಚ್, ಅಂದರೆ ಕ್ಯಾಥೋಲಿಕ್ ಚರ್ಚು. ಇಲ್ಲಿ ಪ್ರೊಟೆಸ್ಟೆಂಟು ಕ್ಯಾಥೋಲಿಕ್ ಅಂತ ಬರ್ತಾರೆ. ಕ್ಯಾಥೋಲಿಕ್ ಅಂದರೆ ಸರ್ವಸಾಮಾನ್ಯರು, ಪ್ರೊಟೆಸ್ಟೆಂಟ್ ಅಂದರೆ ಸಾಂಪ್ರದಾಯಸ್ಥರು. ಹಾಗೆ ಸ್ವಲ್ಪ ಕ್ರೈಸ್ತ ಧರ್ಮದ ಬಗ್ಗೆ ನೋಡೋದಾದರೆ, ಕ್ರೈಸ್ತ ಧರ್ಮವನ್ನು ಯೇಸು ಕ್ರಿಸ್ತರು ಪ್ಯಾಲೆಸ್ಟೈನ್ ಪ್ರಾಂತದ ನಜರತ್ನಲ್ಲಿ ಸ್ಥಾಪನೆ ಮಾಡ್ತಾರೆ. ಯೇಸು ಕ್ರಿಸ್ತರು ಸಾಮಾನ್ಯ ಶಕ ಒಂದನೇ ಶತಮಾನದಲ್ಲಿ ಬೆತ್ಲೆಹೇಮ್ದಲ್ಲಿ ಮೇರಿ ಮತ್ತು ಜೋಸೆಫರ ಮಗನಾಗಿ ಜನಿಸ್ತಾರೆ. ಹಾಗೆ ಯೇಸು ಕ್ರಿಸ್ತರಿಗೆ ಮೂವತ್ತನೇ ವಯಸ್ಸಿನಲ್ಲಿ ಜಾನ್ ಬ್ಯಾಪ್ಟಿಸ್ಟ್ರಿಂದ ದೀಕ್ಷಾ ಸ್ನಾನ ಪಡೀತಾರೆ ಅವರು. ಯೇಸು ಕ್ರಿಸ್ತರು ತಮ್ಮ ಬೋಧನೆಗಳಿಂದ ಜನಪ್ರಿಯರಾಗ್ತಾರೆ. ಯಹೂದಿಯರು ಇವರನ್ನು ವಿರೋಧಿಸಲು ಪ್ರಾರಂಭಿಸ್ತಾರೆ. ಅಂದರೆ ಯೇಸು ಕ್ರಿಸ್ತರು ತಮ್ಮ ಬೋಧನೆಗಳಿಂದ ಜನಪ್ರಿಯರಾಗ್ತಾ ಇದ್ದಂತೆ ಯಹೂದಿಗಳು ಈ ಯೇಸು ಕ್ರಿಸ್ತರನ್ನು ವಿರೋಧಿಸಲಿಕ್ಕೆ ಪ್ರಾರಂಭಿಸ್ತಾರೆ. ಯಹೂದಿಗಳು ರೋಮನ್ ಸಾಮ್ರಾಜ್ಯದ ರಾಜ್ಯಪಾಲನಾದ ಪಾಂಟಿಯಸ್ ಪಿಲಾತನಿಗೆ ದೂರನ್ನು ನೀಡ್ತಾರೆ. ಆ ನಂತರ ಪಾಂಟಿಯಸ್ ಪಿಲಾತಿಯವರಿಗೆ ಶಿಕ್ಷೆಯನ್ನು ಕೊಡ್ತಾರೆ. ಆಗ ಯೇಸು ಕ್ರಿಸ್ತರನ್ನ ಗೋಲ್ಗೋತಾ ಎಂಬ ಬೆಟ್ಟದಲ್ಲಿ ಶುಕ್ರವಾರ ದಿನ ಶಿಲುಬೆಗೇರಿಸ್ತಾರೆ. ಈ ದಿನವನ್ನು ಗುಡ್ ಫ್ರೈಡೇ ಅಂತ ಆಚರಣೆ ಮಾಡ್ತಾರೆ. ಯೇಸು ಕ್ರಿಸ್ತರ ಹುಟ್ಟಿದ ದಿನವನ್ನು ಕ್ರಿಸ್ಮಸ್ ಅಂತ ಆಚರಣೆ ಮಾಡಿದರೆ, ಅವರನ್ನು ಶಿಲುಬೆಗೇರಿಸಿದ ದಿನವನ್ನು ಗುಡ್ ಫ್ರೈಡೇ ಅಂತ ಆಚರಣೆ ಮಾಡ್ತಾರೆ. ಹಾಗೆ ಕ್ರೈಸ್ತ ಧರ್ಮದ ಬೋಧನೆಗಳನ್ನು ನೋಡೋದಾದರೆ, ಅವ್ರು ಹೇಳ್ತಾರೆ ಬೋಧನೆಗಳಲ್ಲಿ, ದೇವರು ಒಬ್ಬನೇ, ದಯಾಮಯನಾದ ದೇವರು, ಸರ್ವ ಜೀವರಾಶಿಗಳ ತಂದೆ, ಪ್ರತಿಯೊಬ್ಬರಲ್ಲಿ ಸಹೋದರತ್ವ ಭಾವನೆ ಇರಬೇಕು, ಪ್ರತಿಯೊಬ್ಬರಲ್ಲಿ ಸಹೋದರತ್ವ ಭಾವನೆ ಇರಬೇಕು ಅಂತ ಹೇಳ್ತಾರೆ. ನಾವು ಕಷ್ಟದಲ್ಲಿರುವವರನ್ನು ಪ್ರೀತಿಸಿದರೆ ದೇವರನ್ನು ಪ್ರೀತಿಸಿದಂತೆ. ಪರರಿಂದ ಯಾವುದನ್ನು ಬಯಸದೆ ನಾವು ಅವರ ಸೇವೆಯನ್ನು ಮಾಡಬೇಕು. ಬೇರೆಯವರಿಗೆ ನಾವು ಸೇವೆಯನ್ನು ಮಾಡೋದಿದ್ದರೆ ಅವರಿಂದ ನಾವು ಏನೂ ಎಕ್ಸ್ಪೆಕ್ಟ್ ಮಾಡಬಾರ್ದು. ಮಾನವನ ಸೇವೆಯು ದೇವರ ಸೇವೆಗೆ ಸಮಾನವಾದುದು ಅಂತ ತಿಳ್ಕೊಂಡು ಹೇಳ್ತಾರೆ. ಮಾನವನು ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟರೆ ಅದಕ್ಕೆ ದೇವರಿಂದ ಕ್ಷಮಾಪಣೆ ಇದೆ. ನಿನ್ನ ಶತ್ರುವನ್ನು ನೀನು ಪ್ರೀತಿಸು, ನಿನಗೆ ಕೆಟ್ಟದ್ದನ್ನು ಬಯಸುವವರಿಗೆ ನೀನು ಒಳ್ಳೆಯದನ್ನು ಬಯಸು ಅಂತ ಹೇಳ್ತಾರೆ. ನಿನ್ನ ಶತ್ರುವನ್ನು ನೀನು ಪ್ರೀತಿಸು, ನಿನಗೆ ಕೆಟ್ಟದ್ದನ್ನು ಬಯಸುವವರಿಗೆ ನೀನು ಒಳ್ಳೆಯದನ್ನು ಬಯಸು.
ಯೇಸು ಕ್ರಿಸ್ತನಿಗೆ ಹನ್ನೆರಡು ಜನ ಶಿಷ್ಯಂದಿರಿರ್ತಾರೆ. ಅವರನ್ನು ಅಪೋಸಲ್ಸ್ ಅಂತ ಕರೀತಾರೆ. ಅದರಲ್ಲಿ ಒಬ್ಬ ಶಿಷ್ಯ ಪೀಟರ್ ಅಂತ. ಆ ಪೀಟರ ರೋಮ್ನಲ್ಲಿ ಚರ್ಚನ್ನು ನಿರ್ಮಿಸ್ತಾನೆ. ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಬೈಬಲ್. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.